Hello students, welcome back to Simple Biology. ಇವತ್ತಿನ ವಿಡಿಯೋದಲ್ಲಿ microbes in human welfare ಈ ಚಾಪ್ಟರಲ್ಲಿ ಬರುವಂಥ ಕೆಲವೊಂದು ಇಂಪಾರ್ಟೆಂಟ್ ಟಾಪಿಕ್ಗಳನ್ನ ನಾವು ಫೋಕಸ್ ಮಾಡ್ತಾ ಇದ್ದೀವಿ. ಇದು ನಿಮಗೆ ತ್ರೀ ಮಾರ್ಕ್ಸಲ್ಲಾದರೂ ಬರ್ಬೋದು, ಫೈವ್ ಮಾರ್ಕ್ಸಲ್ಲೂ ಕೂಡ ಬರುವಂಥ ಚಾನ್ಸ್ ಇರುತ್ತೆ. ಬಟ್ ಯೂಶ್ವಲಿ ತ್ರೀ ಮಾರ್ಕ್ಸ್ಗೆ ನಾವು ಎಕ್ಸ್ಪೆಕ್ಟ್ ಮಾಡ್ಬೋದು ಈ ಕ್ವಶನ್ಸ್ಗಳನ್ನ. ಸೊ ಹಾಗಾಗಿ ನಾನು ಇವತ್ತು ಅದನ್ನು ನಿಮಗೆ ಡಿಸ್ಕಸ್ ಮಾಡಿ ಅದನ್ನು ಹೇಗೆ ಬರೀಬೇಕು, ಎಷ್ಟು ಬರೀಬೇಕು, ಯಾವ ರೀತಿ ಬರೀಬೇಕು ಅಂತ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ. ಈ ಟಾಪಿಕ್ಗಳು ಇಷ್ಟೇ ಲಿಮಿಟಾಗಿ ನೀವು ಈ ಪಾಯಿಂಟ್ಸ್ನ ಕಲ್ತ್ಕೊಳ್ಳೋದಲ್ಲದೆ ಇನ್ನೊಂದು ಸ್ವಲ್ಪ ನೀವು ಬುಕ್ಕಲ್ಲಿ ನೋಡ್ಕೊಂಡಿದ್ರೆ ನಿಮಗೆ ತ್ರೀ ಮಾರ್ಕ್ಸ್ಗೆ ಖಂಡಿತ ನಿಮಗೆ ಹೇಗೆ ಬರೀಬೇಕು ಅಂತ ಒಂದು ಐಡಿಯಾ ಸಿಗುತ್ತೆ. ನಾನಿಲ್ಲಿ ಮೇನಾಗಿ ಫೈವ್ ಮಾರ್ಕ್ಸ್ಗೆ ಏನಾದರೂ ಈ ಕ್ವಶನ್ನ ಕೊಟ್ಟರೆ ಹೇಗೆ ಬರೀಬೇಕು ಅಂತ ಇಲ್ಲಿ ತೋರಿಸಿದ್ದೀನಿ. ಬಟ್ ಇದೇ ಟಾಪಿಕ್ ಅಥವಾ ಇದೇ ಪಾಯಿಂಟ್ಸ್ಗಳೇನಿದೆ ಇದು ನಿಮಗೆ ತ್ರೀ ಮಾರ್ಕ್ಸ್ ಕೂಡ ಹೆಲ್ಪ್ ಆಗುತ್ತೆ. ಹೇಗೆ ಏನು ಅಂತ ನೋಡ್ತಾ ಹೋಗೋಣ. ಇಲ್ಲಿ ನಾನು ಪಿಕ್ ಮಾಡಿರೋಂಥ ಕ್ವಶನ್ ಯಾವುದು ಅಂದರೆ, briefly explain the role of biological control of pest and diseases. ಇಲ್ಲಿ ನಾವು ಮೇನಾಗಿ ಮಾತಾಡ್ತಾ ಇರೋದು ಮೈಕ್ರೋ ಆರ್ಗಾನಿಸಮ್ಸ್ ಬಗ್ಗೆ ಅಲ್ವಾ. ಸೊ ಮೈಕ್ರೋ ಆರ್ಗಾನಿಸಮ್ಸ್ ಏನೇನೆಲ್ಲ ರೋಲ್ ಪ್ಲೇ ಮಾಡ್ತಿದೆ ಅಂತ ನಾವು ಪ್ರೀವಿಯಸ್ ವಿಡಿಯೋಗಳಲ್ಲಿ ನೋಡಿದ್ವಿ. ಇಂಡಸ್ಟ್ರಿ ಲೆವೆಲಲ್ಲಿ ಹೇಗೆ ಆ್ಯಕ್ಟ್ ಮಾಡ್ತಿದೆ ಅಥವಾ ಹೇಗೆ ಯೂಸ್ಫುಲ್ ಆಗಿದೆ, ಹೌಸ್ ಹೋಲ್ಡಲ್ಲಿ ಹೇಗೆ ಯೂಸ್ ಆಗಿದೆ ಅದನ್ನು ನೋಡಿದ್ವಿ. ಹಾಗೆ ಸೀವೇಜ್ ವಾಟರ್ ಟ್ರೀಟ್ಮೆಂಟ್ ಬಗ್ಗೆ ಅದರಲ್ಲೂ ನೋಡಿದ್ವಿ. ಹಾಗೆ ಬಯೋಗ್ಯಾಸ್ ಪ್ಲಾಂಟಲ್ಲಿ ಹೇಗೆ ಯೂಸ್ ಆಗ್ತಿದೆ ಎಲ್ಲನೂ ನೋಡಿದ್ವಲ್ವ. ಈಗ ನಾವು ನೆಕ್ಸ್ಟ್ ಏನು ನೋಡ್ತಾ ಇದ್ದೀವಿ ಅಂತಂದರೆ ಅದನ್ನು ಬಯೋಲಾಜಿಕಲ್ ಪೆಸ್ಟ್ ಅಂತ ಕೂಡ ಇಲ್ಲಿ ನಾವು ಹೇಳ್ತೀವಿ. ಅಂದರೆ ಬಯೋ ಕಂಟ್ರೋಲಿಂಗ್ ಪೆಸ್ಟ್ ಅಥವಾ ಬಯೋಲಾಜಿಕಲ್ ಪೆಸ್ಟ್ ಕಂಟ್ರೋಲ್ ಅಂತಂದರೆ ಹೇಗೆ ಅದು ಒಂದು ಪೆಸ್ಟ್ಗಳನ್ನ ಕಂಟ್ರೋಲ್ ಮಾಡ್ತಾ ಇದೆ, ಮೈಕ್ರೋ ಆರ್ಗಾನಿಸಮ್ಸ್ನ ಅಥವಾ ಆರ್ಗ್ಯಾನಿಸಮ್ಸ್ನ ನಾವು ಯೂಸ್ ಮಾಡಿಕೊಂಡು ಇನ್ನೊಂದು ಆರ್ಗ್ಯಾನಿಸಮ್ಸ್ನ ನಾವು ಕಂಟ್ರೋಲ್ ಮಾಡ್ತಾ ಇರೋದಕ್ಕೆ ನಾವು ಬಯೋ ಕಲ್ ಬಯೋಲಾಜಿಕಲ್ ಕಂಟ್ರೋಲ್ ಪೆಸ್ಟ್ ಅಂತ ಹೇಳ್ತೀವಿ ಅಥವಾ ಬಯೋ ಕಂಟ್ರೋಲ್ ಪೆಸ್ಟ್ ಮ್ಯಾನೇಜ್ಮೆಂಟ್ ಅಂತ ಹೇಳ್ತೀವಿ. ಸೊ ಇಲ್ಲಿ ಏನಾಗ್ತಿದೆ ಮೇನಾಗಿ ಅಂದರೆ ನೀವು ಈ ಕಾನ್ಸೆಪ್ಟನ್ನ ಅರ್ಥ ಮಾಡ್ಕೋಬೇಕು. ಪೆಸ್ಟ್ ಅಂದರೆ ಏನು? ಪೆಸ್ಟ್ ಅಂದರೆ ನಮಗೆ ಯಾವುದೋ ಬೇಡವಾಗಿರುವಂಥ ಒಂದು ಇನ್ಸೆಕ್ಟ್ ಆದರೂ ಆಗಿರ್ಬೋದು ಅಥವಾ ಒಂದು ಯಾವುದೋ ಒಂದು ವರ್ಮ್ ಆಗಿರ್ಬೋದು, ಏನಾದರೂ ಒಂದು ಆಗಿರ್ಬೋದು. ಅದೇನು ಮಾಡ್ತಿರುತ್ತೆ, ಕ್ರಾಪ್ಸ್ನ ಯೂಶ್ವಲಿ ಹಾರ್ಮ್ ಮಾಡ್ತಾ ಇರುತ್ತೆ. ಈಗ ಬೆಳೆ ಬೆಳೀತೀವಲ್ಲ, ಆ ಬೆಳೆಗಳನ್ನ ಇದು ಹಾಳು ಮಾಡ್ತಾ ಇರುತ್ತೆ. ಇದನ್ನು ಹಾಳು ಮಾಡದೇ ಇರೋ ಥರ ನಾವು ಪ್ರೊಟೆಕ್ಟ್ ಮಾಡಿದ್ರೆ ತಾನೇ ಅದರದ್ದು ಈಲ್ಡ್ ಜಾಸ್ತಿ ಆಗೋದು. ಸೊ ಆಗ ರೈತರು ಅದನ್ನು ಬೆಳೆ ಬೆಳೆದ ಮೇಲೆ ಅದನ್ನು ಮಾರುವಾಗ ಅದಕ್ಕೆ ಅವ್ರಿಗೆ ಒಳ್ಳೆ ಏನು ದುಡ್ಡು ಸಿಗಬೇಕು ಅಂತಂದರೆ ಈ ಥರ ಏನೇ ಯಾವುದೇ ರೀತಿ ಯಾವುದೋ ಇನ್ಸೆಕ್ಟ್ಗಳು ಅಟ್ಯಾಕ್ಟ್ ಆಗಿರ್ಬಾರ್ದು. ಆಗಿದ್ದರೆ ಏನಾಗುತ್ತೆ, ಅವ್ರದ್ದು ರೇಟ್ ಕಡಿಮೆ ಆಗುತ್ತೆ. ಸೊ ಏನು ಮಾಡ್ತಾರೆ ಅವರು, ಯೂಶ್ವಲಿ ಫರ್ಟಿಲೈಸರ್ಗಳನ್ನ ಯೂಸ್ ಮಾಡ್ತಾರೆ ಅಲ್ವಾ. ಇದೆಲ್ಲ ಜನರಲ್ ಆಗಿ ನಿಮಗೆ ಗೊತ್ತಿರುತ್ತೆ. ಸೊ ಈ ಥರ ಯಾವ ಆರ್ಗ್ಯಾನಿಸಮ್ಸ್ಗಳು ಅಥವಾ ಯಾವ ಇನ್ಸೆಕ್ಟ್ ಆಗಲಿ ಇನ್ನೊಂದಾಗಲಿ ಯಾವುದು ಹಾರ್ಮ್ ಮಾಡ್ತಿರುತ್ತಲ್ಲ ಪ್ಲಾಂಟ್ಸ್ನ, ಅದನ್ನು ಅವಾಯ್ಡ್ ಮಾಡೋದಕ್ಕೆ ಅವ್ರು ಏನು ಮಾಡ್ತಾರೆ, ಕೆಮಿಕಲ್ ಸ್ಪ್ರೇ ಮಾಡಿ ಅದನ್ನು ಕಂಟ್ರೋಲ್ ಮಾಡ್ತಿರ್ತಾರೆ. ಬಟ್ ಅದು ಏನಾಗುತ್ತೆ ಅಂದರೆ ಆ ಥರ ಕೆಮಿಕಲ್ ಯೂಸ್ ಮಾಡೋದ್ರಿಂದ ಆ ಪ್ಲ್ಯಾಂಟ್ಗಳನ್ನ ನಾವು ತಿಂದಾಗ ಅಥವಾ ಅಕಸ್ಮಾತ್ ಈಗ ಯಾವುದೋ ಬೇರೆ ಯಾವುದೋ ಒಂದು ಅಲ್ಲಿ ಸುತ್ತಮುತ್ತ ಇರುವಂಥ ಒಂದು ಪ್ರಾಣಿನೋ ಏನೋ ಒಂದು ಆ ಗಿಡಗಳನ್ನ ತಿಂದಾಗ ಅದಕ್ಕೆ ಎಫೆಕ್ಟ್ ಆಗುತ್ತೆ. ಯಾಕೆಂದರೆ ಆ ಕೆಮಿಕಲ್ ಏನು ಸ್ಪ್ರೇ ಮಾಡಿರ್ತಾರೆ ಅದು ನಮ್ಮ ಬಾಡಿಗೆ ಅದು ಒಳ್ಳೆಯದಲ್ಲ. ಸೊ ಹೀಗಾಗಿ ಏನಾಗುತ್ತೆ ಅಂದರೆ ಆ ಕೆಮಿಕಲ್ ಸ್ಪ್ರೇ ಮಾಡಿರೋದು ಆ ಪೆಸ್ಟ್ನ ಕಂಟ್ರೋಲ್ ಮಾಡ್ಬೋದು, ಅವ್ರಿಗೆ ಈಲ್ಡ್ ಸಿಗ್ಬೋದು, ಬಟ್ ನಮಗೆ ಅದು ಹೆಲ್ತ್ಗೆ ಒಳ್ಳೆಯದಲ್ಲ.
ಸೊ ಈಗ ಆಲ್ಟರ್ನೇಟ್ ಮೆಥಡ್ ಏನಾಗಿದ್ರೆ, ಈಗ ಹಾಗೆ ಬಿಟ್ಟರೆ ಇನ್ಸೆಕ್ಟ್ನ ಇನ್ಸೆಕ್ಟ್ ಗಿಡ ಹಾಳು ಮಾಡುತ್ತೆ, ಗಿಡ ಗಿಡ ಹಾಳಾದರೆ ನಮಗೆ ಈಲ್ಡ್ ಸಿಗಲ್ಲ. ಸೊ ಅದನ್ನು ಕಂಟ್ರೋಲ್ ಮಾಡಲೇಬೇಕು. ಕಂಟ್ರೋಲ್ ಮಾಡಬೇಕಂದ್ರೆ ಕೆಮಿಕಲ್ ಯೂಸ್ ಮಾಡಬೇಕು. ಕೆಮಿಕಲ್ ಯೂಸ್ ಮಾಡಿದ್ರೆ ಅದು ಮತ್ತೆ ನಮ್ಮ ಹೆಲ್ತ್ಗೆ ಎಫೆಕ್ಟ್ ಆಗುತ್ತೆ. ಸೊ ಇದೆಲ್ಲ ಪ್ರಾಬ್ಲಮ್ಸ್ಗಳನ್ನ ಸಾಲ್ವ್ ಮಾಡೋದಕ್ಕೆ ಒಂದು ಬೆಸ್ಟ್ ಮೆಥಡ್ನ ಕಂಡುಹಿಡ್ದಿದ್ದಾರೆ. ಏನಂದರೆ ಬಯಾಲಜಿಕಲ್ ಕಂಟ್ರೋಲ್ ಮೆಥಡ್ ಅಂತ ಇದನ್ನು ಹೇಳ್ತೀವಿ. ಬಯಾಲಜಿಕಲ್ ಅಂದಾಗ ಇಲ್ಲಿ ಬರೀ ಮೈಕ್ರೋ ಆರ್ಗಾನಿಸಮ್ ಮಾತ್ರ ಬರಲ್ಲ, ಬೇರೆ ಆರ್ಗಾನಿಸಮ್ಸು ಬರುತ್ತೆ. ಸೊ ಇಲ್ಲಿ ಫಸ್ಟ್ ನೀವು ಏನು ನೋಡ್ತಾ ಇದ್ದೀರಾ ಎಕ್ಸಾಂಪಲ್, ಅದು ಡ್ರ್ಯಾಗನ್ ಫ್ಲೈ ಬಗ್ಗೆ ನೋಡ್ತಾ ಇದ್ದೀರಾ. ಡ್ರ್ಯಾಗನ್ ಫ್ಲೈಸ್ ಮತ್ತು ಲೇಡಿ ಬರ್ಡ್ಸ್. ಈ ಲೇಡಿ ಬರ್ಡ್ ಮತ್ತು ಡ್ರ್ಯಾಗನ್ ಫ್ಲೈ ಎರಡೂ ಮೈಕ್ರೋ ಆರ್ಗಾನಿಸಮ್ ಅಲ್ಲ, ಬಟ್ ಸ್ಟಿಲ್ ಇಲ್ಲಿ ನಾವೇನಾಗಿ ಯೂಸ್ ಮಾಡ್ತಾ ಇದ್ದೀವಿ ಅಂದ್ರೆ ಪೆಸ್ಟ್ ಕಂಟ್ರೋಲ್ ಮೆತ್ ಇದಾಗಿ ಆರ್ಗಾನಿಸಮ್ ಆಗಿ ಯೂಸ್ ಮಾಡ್ತಾ ಇದ್ದೀವಿ. ಪೆಸ್ಟ್ನ ಇದು ಕಂಟ್ರೋಲ್ ಮಾಡುತ್ತೆ. ಯಾವ ಥರ ಪೆಸ್ಟ್ಗಳು? ಒಂದು ಡ್ರ್ಯಾಗನ್ ಫ್ಲೈ ಏನು ಕಂಟ್ರೋಲ್ ಮಾಡ್ತಾ ಇದೆ ಅಂತಂದರೆ ಮಸ್ಕಿಟೋಸ್ನ ಅದು ಕಂಟ್ರೋಲ್ ಮಾಡುತ್ತೆ. ಲೇಡಿ ಬರ್ಡ್ ಏನನ್ನ ಕಂಟ್ರೋಲ್ ಮಾಡುತ್ತೆ ಅಂದರೆ ಅಫಿಡ್ಸ್ನ ಕಂಟ್ರೋಲ್ ಮಾಡುತ್ತೆ. ಸೊ ಡ್ರ್ಯಾಗನ್ ಫ್ಲೈ ಗೊತ್ತಿಲ್ಲ ಅಂದರೆ ಅಲ್ಲಿ ಪಕ್ ಪಿಕ್ಚರ್ ಹಾಕ್ತಾ ಇದ್ದೀನಿ ಪಕ್ಕದಲ್ಲಿ, ಅದನ್ನು ನೀವು ನೋಡ್ಕೊಳ್ಬೋದು. ಈ ಡ್ರ್ಯಾಗನ್ ಫ್ಲೈಗಳೇನು ಮಾಡುತ್ತೆ, ಸುತ್ತಮುತ್ತ ಇರುವಂಥ ಮಸ್ಕಿಟೋಸ್ಗಳೇನಿದೆ ಅದನ್ನು ತಿಂದು ಹಾಕುತ್ತೆ. ಯಾವ ಕ್ರಾಪ್ ಫೀಲ್ಡಲ್ಲಿ ಮಸ್ಕಿಟೋಸ್ ಎಲ್ಲ ಜಾಸ್ತಿ ಇದ್ದು ಅದು ಒಂದು ಪ್ರಾಬ್ಲಮ್ ಆಗಿ ಕ್ರಿಯೇಟ್ ಆಗಿರುತ್ತಲ್ಲ, ಅಂಥ ಪ್ಲೇಸ್ಗಳಲ್ಲಿ ಈ ಡ್ರ್ಯಾಗನ್ ಫ್ಲೈನ ತೊಗೊಂಬಂದು ಬಿಟ್ಬಿಟ್ರೆ ನ್ಯಾಚುರಲ್ ಆಗಿ ಅದು ಅದನ್ನು ತಿಂದು ಹಾಕ್ಬಿಡುತ್ತೆ. ಈ ಡ್ರ್ಯಾಗನ್ ಫ್ಲೈಯಿಂದ ಮತ್ತೆ ನಮಗೇನೂ ಪ್ರಾಬ್ಲಮ್ ಆಗಲಿಲ್ಲ, ಕ್ರಾಪ್ಗೇನೂ ಪ್ರಾಬ್ಲಮ್ ಆಗಿಲ್ಲ. ಅದಕ್ಕೇನಾಯಿತು, ಡ್ರ್ಯಾಗನ್ ಫ್ಲೈಗೆ ಫುಡ್ ಸಿಕ್ತು, ಮಸ್ಕಿಟೋಸ್ನ ಕಂಟ್ರೋಲ್ ಆಯಿತು. ಸೊ ಇದು ಒಂದು ಬೆಸ್ಟ್ ಮೆಥಡ್ ಅಲ್ವಾ, ಇನ್ಸ್ಟೆಡ್ ಆಫ್ ಹಾರ್ಮಿಂಗ್ ಎನಿಥಿಂಗ್ ಅದೇನು ಈಸಿಯಾಗಿ ಇವರು ಇದನ್ನು ಕಂಟ್ರೋಲ್ ಮಾಡ್ತಾ ಇದ್ದಾರೆ. ಇದೊಂದು ಎಕ್ಸಾಂಪಲ್. ನೆಕ್ಸ್ಟ್ ಲೇಡಿ ಬರ್ಡ್ ಅನ್ನೋದು ಒಂದು ಬಗ್. ಇಲ್ಲಿ ಪಿಕ್ಚರ್ ನಿಮ್ಗೆ ಕಾಣ್ತಾ ಇರ್ಬೋದು, ಇದು ಲೇಡಿ ಬರ್ಡ್ ಅಂತ ಹೇಳ್ತೀವಿ ಇದನ್ನು. ಈ ಲೇಡಿ ಬರ್ಡ್ ಏನು ಮಾಡುತ್ತೆ, ಇದು ಅಫಿಡ್ಸ್ನ ತಿನ್ನುತ್ತೆ. ಅಫಿಡ್ಸ್ ನೋಡಿದಿರಲ್ವ, ಚಿಕ್ಕ ಚಿಕ್ಕ ಸ್ಮಾಲ್ ಸ್ಮಾಲ್ ಇನ್ಸೆಕ್ಟ್ಸ್ ಥರ ಇರುತ್ತಲ್ಲ, ಇದನ್ನೆಲ್ಲ ಇದು ತಿಂದು ಹಾಕುತ್ತೆ. ಈಗ ಈ ಕ್ರಾಪ್ ಹಾಳಾಗೋದನ್ನು ಇದು ಇಂಡೈರೆಕ್ಟಾಗಿ ಪ್ರೊಟೆಕ್ಟ್ ಮಾಡ್ತು. ಸೊ ಈ ಈ ರೀತಿ ನಾವು ನ್ಯಾಚುರಲ್ ಆಗಿ ಕಂಟ್ರೋಲ್ ಮಾಡೋದ್ರಿಂದ ಯಾವುದೇ ರೀತಿ ಕೆಮಿಕಲ್ ಯೂಸೇಜ್ ನೆಸೆಸಿಟಿ ಇರೋದಿಲ್ಲ. ಮೈಕ್ರೋ ಆರ್ಗನಿಸಮ್ ಚಾಪ್ಟರ್ ಅಂಡರಲ್ಲಿ ಕಲ್ತರೂ ಕೂಡ ಇಲ್ಲಿ ಮೈಕ್ರೋ ಆರ್ಗನಿಸಮ್ ಬಗ್ಗೆ ಮಾತಾಡ್ತಾ ಇಲ್ಲ ನಾವು, ಇದೆರಡು ಬಯಾಲಜಿಕಲ್ ಕಂಟ್ರೋಲ್ ಪೆಸ್ಟ್ ಆಗಿ ನಾವು ಯೂಸ್ ಮಾಡ್ತಾ ಇದ್ದೀವಿ. ಓಕೆ, ನೆಕ್ಸ್ಟ್ ಬರೋಂಥದ್ದೇನಿದೆ ಸೆಕೆಂಡ್ ಪಾಯಿಂಟ್ ಬ್ಯಾಸಿಲಸ್ ತುರಂಜಿಯನ್ಸಿಸ್ ಬಗ್ಗೆ. ಇದು ಮೈಕ್ರೋ ಆರ್ಗನಿಸಮ್ ಯೂಸ್ ಮಾಡಿಕೊಂಡೆ. ಸೊ ಈಗ ಈ ಪಾಯಿಂಟ್ಸ್ಗಳೆಲ್ಲ ಏನಿದೆ ಇದು ಮೈಕ್ರೋ ಆರ್ಗನಿಸಮ್. ಸೊ ಏನಿದು ಮೈಕ್ರೋ ಆರ್ಗನಿಸಮ್, ಯಾವ ಮೈಕ್ರೋ ಆರ್ಗನಿಸಮ್ ಅಂತ ನೋಡೋಣ. ಬ್ಯಾಸಿಲಸ್ ತುರಂಜಿಯನ್ಸಿಸ್ ಅನ್ನೋದು ಇದೊಂದು ಬ್ಯಾಕ್ಟೀರಿಯಾ. ಓಕೆ, ಈ ಬ್ಯಾಕ್ಟೀರಿಯಾದಿಂದ ಕೆಲವೊಂದು ಕೆಮಿಕಲ್ಸ್ಗಳು ಪ್ರೊಡ್ಯೂಸ್ ಆಗುತ್ತೆ. ಈ ಕೆಮಿಕಲ್ ಪ್ರೊಡ್ಯೂಸ್ ಆಗುವಂಥ ಕೆಮಿಕಲ್ ಈ ಪ್ಲ್ಯಾಂಟ್ನ ಗ್ರೋ ಆಗ್ತಾರೋ ಪ್ಲ್ಯಾಂಟಲ್ಲಿ ಕೆಟರ್ಪಿಲ್ಲರ್ ಅಂತ ಕೇಳಿದಿರಲ್ವ, ಒಂದು ಹುಳದ ಥರ ಇರುತ್ತೆ, ಅದು ಎಲೆನೆಲ್ಲ ತಿಂದಾಕ್ತಾ ಇರುತ್ತೆ. ಈ ಕ್ಯಾಟರ್ಪಿಲ್ಲರ್ನ ಈಸಿಯಾಗಿ ಇದು ಕಿಲ್ ಮಾಡೋದಕ್ಕೆ ಈ ಬ್ಯಾಕ್ಟೀರಿಯಾ ನಮಗೆ ಹೆಲ್ಪ್ ಮಾಡುತ್ತೆ. ಹೇಗೆ ಅಂದರೆ, ಈ ಬ್ಯಾಕ್ಟೀರಿಯಾದಲ್ಲಿರುವಂಥ ಪ್ರೋಟೀನ್ ಬ್ಯಾಕ್ಟೀರಿಯಾಗೇನು ಎಫೆಕ್ಟ್ ಮಾಡಲ್ಲ, ಬಟ್ ಅದೇ ಪ್ರೋಟೀನ್ ಏನಾದರೂ ಈ ಕ್ಯಾಟರ್ಪಿಲ್ಲರ್ ಬಾಡಿ ಒಳಗಡೆ ಎಂಟ್ರ್ ಆದರೆ ಅಲ್ಲಿ ಪಿ ಹೆಚ್ ವೇರಿ ಆಗಿ ಅಲ್ಲಿ ಅದು ಆ್ಯಕ್ಟಿವ್ ಆಗಿಬಿಡುತ್ತೆ. ಅದೇ ಬ್ಯಾಕ್ಟೀರಿಯಾ ಬಾಡಿ ಒಳಗಡೆ ಇದ್ದಾಗ ಅದಕ್ಕೇನು ಎಫೆಕ್ಟ್ ಆಗಲಿಲ್ಲ, ಬಟ್ ಈಗ ಇನ್ಸೆಕ್ಟ್ದ ಬಾಡಿಗೆ ಎಂಟರ್ ಆದಾಗ ಏನಾಯಿತು, ಅದು ಆ್ಯಕ್ಟಿವ್ ಆಗೋಯಿತು. ಆ್ಯಕ್ಟಿವ್ ಆಗಿಬಿಟ್ಟು ಏನಾಯಿತು, ಇದನ್ನು ಪೆಸ್ಟ್ನ ಅಥವಾ ಕ್ಯಾಟರ್ಪಿಲ್ಲರ್ನ ಕಿಲ್ ಮಾಡುತ್ತೆ. ಜಸ್ಟ್ ಅದು ಗಟ್ ರೀಜನ್ಗೆ ಹೋಗ್ಬಿಟ್ಟು, ಅಂದರೆ ಡೈಜೆಸ್ಟಿವ್ ಸಿಸ್ಟಮ್ ಏನಿದೆ ಆ ಟ್ರ್ಯಾಕಲ್ಲಿ ಹೋಗ್ಬಿಟ್ಟು ಬರ್ಸ್ಟ್ ಆಗೋ ಥರ ಮಾಡುತ್ತೆ. ಇದನ್ನು ನೀವು ಡೀಟೇಲ್ ಆಗಿ ಮತ್ತೆ ಇನ್ನೊಂದು ಚಾಪ್ಟರ್ ಇದೆಯಲ್ವಾ ಬಯೋಟೆಕ್ನಾಲಜಿ ಅಪ್ಲಿಕೇಶನ್, ಆ ಚಾಪ್ಟ್ರಲ್ಲಿ ಡೀಟೇಲ್ ಆಗಿ ಬಿ ಟಿ ಕಾಟನಲ್ಲಿ ಕಲಿಯುವಾಗ ಕಲಿತೀರಾ. ಸೊ ಇಲ್ಲಿ ಬ್ರೀಫಾಗಿ ನಾನು ಹೇಳ್ತಾ ಇದ್ದೀನಿ. ಸೊ ಇದು ಈ ಥರ ಒಂದು ಬ್ಯಾಕ್ಟೀರಿಯಾದಲ್ಲಿರುವಂಥ ಒಂದು ಪ್ರೋಟೀನ್ ಇನ್ಸೆಕ್ಟ್ ಬಾಡಿ ಒಳಗಡೆ ಎಂಟರ್ ಆದಾಗ ಅದು ನ್ಯಾಚುರಲ್ ಆಗಿ ಆ ಇನ್ಸೆಕ್ಟ್ನ ಕಿಲ್ ಮಾಡ್ತಾ ಇದೆ. ಇದು ಗೊತ್ತಾದಾಗ ಇವ್ರು ಏನು ಮಾಡಿದರು, ಈ ಸೈಂಟಿಸ್ಟ್ಗಳು ಅಥವಾ ನೀವೇನು ಹೇಳ್ತೀರಾ ರಿಸರ್ಚರ್ಸ್ ಏನು ಮಾಡಿದರು, ಇದನ್ನು ತಿಳ್ಕೊಂಡ್ಮೇಲೆ ಅದರದ್ದು ಸ್ಪೋರ್ಸ್ಗಳನ್ನ ಕಲೆಕ್ಟ್ ಮಾಡಿ, ಬ್ಯಾಕ್ಟೀರಿಯಾದ ಸ್ಪೋರ್ಸ್ನ ಕಲೆಕ್ಟ್ ಮಾಡಿ ವಾಟರ್ ಜೊತೆ ಮಿಕ್ಸ್ ಮಾಡಿ ಅದನ್ನು ಸ್ಪ್ರೇ ಮಾಡ್ತಾರೆ. ಓಕೆ, ಸೊ ಈ ಸ್ಪೋರ್ಸ್ಗಳನ್ನ ಏನು ಮಾಡ್ತಾರೆ, ವಾಟರ್ ಜೊತೆ ಮಿಕ್ಸ್ ಮಾಡಿಬಿಟ್ಟು ಅದನ್ನು ಸ್ಪ್ರೇ ಮಾಡೋದ್ರಿಂದ ಆ ಕ್ಯಾಟಪಿಲ್ಲರ್ ಅದು ಸ್ಪ್ರೇ ಆಗಿರುವಂಥ ಎಲೆಗಳನ್ನ ತಿಂದಾಗ ಈ ಸ್ಪೋರ್ಸು ಅದರೊಳಗಡೆ ಎಂಟರ್ ಆಗಿ ಅದರಿಂದ ಕೆಮಿಕಲ್ ರಿಲೀಸ್ ಆಗಿ ಅಥವಾ ಪ್ರೋಟೀನ್ ರಿಲೀಸ್ ಆಗಿ ಅದು ನ್ಯಾಚುರಲ್ ಆಗಿ ಸಾಯ್ತಾ ಇದೆ. ಸೊ ಹೀಗೆ ಅವರು ಬ್ಯಾಕ್ಟೀರಿಯಾನ ಯೂಸ್ ಮಾಡಿಕೊಂಡು ಅಥವಾ ಬ್ಯಾಕ್ಟೀರಿಯಾದಲ್ಲಿರುವಂಥ ಸ್ಪೋರ್ಸ್ನ ಯೂಸ್ ಮಾಡಿಕೊಂಡು ಬಯಾಲಜಿಕಲ್ ಕಂಟ್ರೋಲ್ ಆಗಿ ಪೆಸ್ಟ್ ಪೆಸ್ಟ್ ಕಂಟ್ರೋಲ್ ಆಗಿ ಇದನ್ನು ಯೂಸ್ ಮಾಡ್ತಾ ಇದ್ದಾರೆ. ಸೊ ಇದು ಹೀಗೆ ನಾವು ಡೈರೆಕ್ಟ್ ಸ್ಪ್ರೇ ಮಾಡೋದು ಒಂದು ಮೆಥಡ್. ಇನ್ನೊಂದು ಮೆಥಡ್ ಏನಂದರೆ, ಈಗ ಬಯೋಟೆಕ್ನಾಲಜಿ ಯೂಸ್ ಮಾಡಿಕೊಂಡು ಆ ಪರ್ಟಿಕ್ಯುಲರ್ ಜೀನ್ ಏನಿದೆ, ಯಾವುದು ಪ್ರೋಟೀನ್ನ ಪ್ರೊಡ್ಯೂಸ್ ಮಾಡ್ತಿದೆಯಲ್ಲ ಆ ಪ್ರೋಟೀನ್ ಜೀನನ್ನು ಇವ್ರು ಏನು ಮಾಡ್ತಿದ್ದಾರೆ, ಡೈರೆಕ್ಟ್ ಪ್ಲಾಂಟ್ಗೆ ಇಂಟ್ರೊಡ್ಯೂಸ್ ಮಾಡಿಬಿಡ್ತಾ ಇದ್ದಾರೆ. ಅದು ಡೀಟೇಲ್ ಸ್ಟಡಿ ನೀವು ಆಮೇಲೆ ನೋಡ್ಕೊಳ್ಳಿ. ಈಗ ಜಸ್ಟ್ ಏನು ಅರ್ಥ ಮಾಡ್ಕೊಳ್ಳಿ ಅಂದರೆ, ಆ ಪ್ರೋಟೀನ್ ಪ್ರೊಡ್ಯೂಸ್ ಆಗುವಂಥ ಜೀನ್ನ ಪ್ಲಾಂಟ್ಗೆ ಇಂಟ್ರೊಡ್ಯೂಸ್ ಮಾಡಿಬಿಟ್ರೆ ಡೈರೆಕ್ಟ್ ಪ್ಲಾಂಟ್ ಹೋಲ್ ಬಾಡಿನೇ ಏನಾಗಿರುತ್ತೆ, ಪೆಸ್ಟ್ ರೆಸಿಸ್ಟೆಂಟ್ ಆಗಿರುತ್ತೆ. ಏನಾದರೂ ಹುಳ ಬಂದು ಆ ಗಿಡನ ತಿಂದರೆ ಆ ಪ್ರೋಟೀನ್ ಹುಳದ ಬಾಡಿ ಒಳಗಡೆ ಎಂಟರ್ ಆಗಿ ಆ ಹುಳನ ಕಿಲ್ ಮಾಡುತ್ತೆ. ಸೊ ಇದು ನ್ಯಾಚುರಲ್ ಆಗಿ ಆಗ್ತಾ ಇರೋವಂಥ ಒಂದು ಟೆಕ್ನಾಲಜಿ ಯೂಸ್ ಮಾಡ್ಕೊಂಡು ಮಾಡ್ತಾ ಇರೋವಂಥ ಒಂದು ಮೆಥಡ್. ಇದು ಬಿ ಟಿ ಕಾಟನ್ ಆಲ್ರೆಡಿ ಇಲ್ಲಿ ಅಪ್ಲೈ ಮಾಡಿದ್ದಾರೆ. ಬಿ ಟಿ ಕಾಟನ್ ಅಂತ ನೀವು ಕೇಳಿರ್ಬೋದು, B T rice, B T cotton, B T brinjal. ಈ ಬಿ ಟಿ ಅಂತ ಎಲ್ಲಿ ವರ್ಡ್ ಯೂಸ್ ಮಾಡ್ತೀವಿ ಅಲ್ಲೆಲ್ಲ ಈ ಬ್ಯಾಕ್ಟೀರಿಯಾನ ಯೂಸ್ ಮಾಡಿದ್ದಾರೆ. ಬ್ಯಾಸಿಲಸ್ ತುರೆಂಜಿಯನ್ಸಿಸ್ ಈ ಬ್ಯಾಕ್ಟೀರಿಯಾನ ಯೂಸ್ ಮಾಡಿಕೊಂಡು ಅವರು ಆಲ್ರೆಡಿ ಈ ಟೆಕ್ನಾಲಜಿನ ಯೂಸ್ ಮಾಡಿಕೊಂಡು ರೆಸಿಸ್ಟೆಂಟ್ ಪೆಸ್ಟ್ ರೆಸಿಸ್ಟೆಂಟ್ ಪ್ಲಾಂಟ್ಗಳನ್ನ ಪ್ರೊಡ್ಯೂಸ್ ಮಾಡಾಗಿದೆ. ನೆಕ್ಸ್ಟ್ ನೆಕ್ಸ್ಟ್ ಏನು ಬರಿಬೋದು ನೀವು, ಟ್ರೈಕೋಡರ್ಮಾ ಬಗ್ಗೆ ಬರಿಬೋದು. Trichoderma is a one of the fungus. Okay, ಈ ಫಂಗಸ್ ಏನು ಮಾಡುತ್ತೆ ಅಂದರೆ, ಕೆಲವೊಂದು ಪ್ಲ್ಯಾಂಟ್ಸ್ಗಳಿರುತ್ತಲ್ಲ, ಆ ಪರ್ಟಿಕ್ಯುಲರ್ ಪ್ಲ್ಯಾಂಟ್ಗಳಲ್ಲಿ ರೂಟ್ ಹತ್ತಿರ ಗ್ರೋ ಆಗುತ್ತೆ. ರೂಟ್ ಮೇಲೇ ಅಂತಲ್ಲ, ರೂಟ್ ಸುತ್ತಮುತ್ತ ಇದು ಗ್ರೋ ಆಗುತ್ತೆ. ಸೊ ರೂಟ್ ಸುತ್ತಮುತ್ತ ಈ ಫಂಗಸ್ ಗ್ರೋ ಆಗೋದ್ರಿಂದ ಪ್ಲಾಂಟ್ಗೆ ಏನು ಯೂಸ್ ಅಂದರೆ, ಇದು ಯಾವುದೇ ಪ್ಯಾಥೋಜನ್ ಅಂದರೆ ಪೆಸ್ಟ್ಗಳನ್ನ ಅದು ಎಂಟರ್ ಆಗೋದಕ್ಕೆ, ರೂಟ್ ಮೂಲಕ ಎಂಟರ್ ಆಗೋದಕ್ಕೆ ಇದು ಬಿಡೋದಿಲ್ಲ. ಸೊ ನೋಡಿ, ಇಂಡೈರೆಕ್ಟಾಗಿ ಇದು ಹೇಗೆ ಹೆಲ್ಪ್ ಮಾಡ್ತಾ ಇದೆ ಅಲ್ವಾ ಪ್ಲಾಂಟ್ಗೆ. ಈ ಫಂಗಸ್ ಮೈಕ್ರೋ ಆರ್ಗನಿಸಮ್ ಆಗಿರೋದ್ರಿಂದ ಇದು ಅದ್ರ ಬಗ್ಗೆ ನಾವಿಲ್ಲಿ ಕಲಿತಾ ಇದ್ದೀವಿ. One of the micro organism that is Trichoderma, which is a fungus. ಅದೇನಾಗ್ತಿದೆ, ಕೆಲವೊಂದು ಪ್ಲಾಂಟ್ಸ್ ರೂಟ್ ಹತ್ರ ಇದು ಬೆಳೀತಾ ಇರುತ್ತೆ. ಇದು ಯಾವುದೇ ಪ್ಯಾಥೋಜನ್ಗಳು ರೂಟ್ಗೆ ಎಂಟರ್ ಆಗದೆ ಇರೋ ಥರ ನೋಡ್ಕೊಳ್ಳುತ್ತೆ. ಓಕೆನಾ, ಇಷ್ಟೆ. ನೆಕ್ಸ್ಟ್ ನೆಕ್ಸ್ಟ್ ಯಾವುದು, ಬ್ಯಾಕ್ಯುಲೋ ವೈರಸ್ ಬಗ್ಗೆ ನೋಡೋಣ. ಬ್ಯಾಕ್ಯುಲೋ ವೈರಸ್ ಅನ್ನೋದು ಇದೊಂದು ಹೆಸರಲ್ಲೇ ಇದೆಲ್ಲ ವೈರಸ್, ಇದೊಂದು ವೈರಸ್. ಸೊ ಇದೊಂದು ಟೈಪ್ ಆಫ್ ವೈರಸ್. ಇಲ್ಲಿ ಏನಾಗ್ತಿದೆ, ಇಲ್ಲಿ ಕೆಲವೊಂದು ಸ್ಪೆಸಿಫಿಕ್ ಆಗಿರುವಂಥ ಒಂದು ಕ್ಯಾಟಗರಿ ಆಫ್ ಇನ್ಸೆಕ್ಟ್ಸ್ ಇರುತ್ತೆ, ಲೈಕ್ ಫಾರ್ ಎಕ್ಸಾಂಪಲ್ ಆರ್ಥ್ರೋಪೋಡ್ಸ್ ಇರುತ್ತಲ್ವಾ, ಸೊ ಅದು ಅದನ್ನು ಇದು ಅಟ್ಯಾಕ್ ಮಾಡಿ ಅದನ್ನು ಇದು ಕಿಲ್ ಮಾಡುತ್ತೆ. ಓಕೆ, ಅದು ಯಾವ ಜೀನಸ್ಗೆ ಬಿಲಾಂಗ್ ಆಗಿರುತ್ತೆ, ನ್ಯೂಕ್ಲಿಯೋ ಪಾಲಿಹೆಡ್ರೋ ವೈರಸ್ ಅಂತ ಹೇಳ್ತೀವಿ. ಸೊ ಇದು ಈ ಜೀನಸ್ಗೆ ಬಿಲಾಂಗ್ ಆಗಿರುವಂಥ ವೈರಸ್ಗಳೇನಿದೆ ಬ್ಯಾಕ್ಯುಲೋ ವೈರಸ್, ಇದ್ರ ಬಗ್ಗೆನೂ ನೋಡ್ಕೊಂಡಿರಿ. ಟೂ ಮಾರ್ಕ್ಸ್ ಅಥವಾ ತ್ರೀ ಮಾರ್ಕ್ಸಲ್ಲೂ ಬರ್ಬೋದು ಅಥವಾ ಎಮ್ ಸಿ ಕ್ಯೂ ಅಲ್ಲೂ ಬರ್ಬೋದು. ಓಕೆ, ನಾನು ಅದಕ್ಕೆ ಎಲ್ಲ ಓವರಾಲ್ ಆಗಿ ನಾನು ಕಾನ್ಸೆಪ್ಟ್ಗಳನ್ನ ಎಕ್ಸ್ಪ್ಲೇನ್ ಮಾಡ್ಬಾರ್ತಾ ಮಾಡಿದರೆ ಇದು ನಿಮ್ಗೆ ಈಗ ಫೈವ್ ಮಾರ್ಕ್ಸ್ಗೆ ನಾನು ತೋರಿಸ್ತಾ ಇದ್ರು ಕೂಡ ಇದೇ ನಿಮಗೆ ಟೂ ಮಾರ್ಕ್ಸ್ಗೆ ಬಂದರು, ಇದೇ ನಿಮಗೆ ಫ ತ್ರೀ ಮಾರ್ಕ್ಸ್ಗೆ ಬಂದರೂ ನೀವು ಈಸಿಯಾಗಿ ಆನ್ಸರ್ ಮಾಡೋದಕ್ಕೆ ಆಗುತ್ತೆ. ಸೊ ಹಾಗಾಗಿ ಇದನ್ನು ಎಕ್ಸ್ಪ್ಲೇನ್ ಮಾಡ್ತಾಯಿದ್ದೀನಿ. ಸೊ ಈ ಥರ ಏನಿದೆ ಈ ವೈರಸ್ಗಳು ಇದೇನು ಮಾಡುತ್ತೆ, ಪರ್ಟಿಕ್ಯುಲರ್ ಸ್ಪೆಸಿಫಿಕ್, ಇದು ಜೀ ಏನು ಸ್ಪೀಶೀಸ್ ಸ್ಪೆಸಿಫಿಕ್ ಅಂತ ಹೇಳ್ತೀವಿ ನಾವು. ಪರ್ಟಿಕ್ಯುಲರಾಗಿ ಇದೇ ಇನ್ಸೆಕ್ಟ್ಗಳನ್ನ ಕಿಲ್ ಮಾಡಬೇಕು ಅಂತ ಅದಕ್ಕೆ ಒಂದು ಆಲ್ರೆಡಿ ಒಂದು ಫಿಕ್ಸ್ಡ್ ಇರುತ್ತೆ, ಫಿಕ್ ಸೊ ಅದನ್ನು ಮಾತ್ರ ಕಿಲ್ ಮಾಡುತ್ತೆ, ಬೇರೆ ಯಾವುದೇ ಆರ್ಗ್ಯಾನಿಸಮ್ಗೆ ಅದು ಹಾರ್ಮ್ ಮಾಡಲ್ಲ. ಸೊ ಸುತ್ತಮುತ್ತ ಬೇರೆ ಯಾವುದೇ ಇನ್ಸೆಕ್ಟ್ ಇರಲಿ, ಬೇರೆ ಯಾವುದೇ ಆರ್ಗ್ಯಾನಿಸಮ್ ಇರಲಿ, ಅದು ಯಾವುದಕ್ಕೂ ಅದು ಎಫೆಕ್ಟ್ ಮಾಡದೆ, ಈವನ್ ನಮಗೂ ಎಫೆಕ್ಟ್ ಮಾಡದೆ ಆ ಪರ್ಟಿಕ್ಯುಲರ್ ಇನ್ಸೆಕ್ಟ್ಗಳನ್ನ ಮಾತ್ರ ಕಿಲ್ ಮಾಡೋದ್ರಿಂದ ಇದು ಕೂಡ best one of the best method to control the pest. Pointly they have negative impacts on plants, mammals, birds, fishes and other non target insects. So ಅದು ಪರ್ಟಿಕ್ಯುಲರ್ ಇನ್ಸೆಕ್ಟ್ ಸ್ಪೀಶೀಸ್ ಸ್ಪೆಸಿಫಿಕ್ ಆಗಿರೋದ್ರಿಂದ ಬೇರೆ ಯಾವುದಕ್ಕೂ ಅದು ಹಾರ್ಮ್ ಮಾಡಲ್ಲ ಅಂತ ಅರ್ಥ. ಸೊ ಇಷ್ಟು ಅರ್ಥ ಆಯಿತಾ? ಸೊ ಈ ರೀತಿ ಡಿಫ್ರೆಂಟ್ ವೇಸಲ್ಲಿ ಏನಾಗ್ತಿದೆ ಅಂತಂದರೆ ಬ ನಾವು ನಾವು ಪೆಸ್ಟ್ನ ಕಂಟ್ರೋಲ್ ಮಾಡೋದಕ್ಕೆ ಸಾಧ್ಯ ಆಗ್ತಾ ಇದೆ. ಸೊ ಇಷ್ಟು ಅರ್ಥ ಆಗಿದೆ ಅಲ್ವಾ? ಇದನ್ನು ಏನಾದ್ರು ಫೈವ್ ಮಾರ್ಕ್ಸ್ ಕೊಟ್ಟರೆ ನೀವು ಇಷ್ಟು ಪಾಯಿಂಟ್ಸ್ನ ಬರೆದ್ರೆ ಸಾಕು, ಬೇಕಾದಷ್ಟು ಫೈವ್ ಮಾರ್ಕ್ಸ್ ನಿಮಗೆ ಸಿಗುತ್ತೆ. ತ್ರೀ ಮಾರ್ಕ್ಸ್ಗಾಗಲೂ ಬರಲಿ, ಟೂ ಮಾರ್ಕ್ಸ್ಗಾದರೂ ಬರಲಿ, ಎಮ್ ಸಿ ಕ್ಯೂ ಎಲ್ಲಾದರೂ ಬರಲಿ, ಎಲ್ಲ ಪಾಯಿಂಟ್ಸು ನೋಡ್ಕೊಂಡಿರಿ. ನೆಕ್ಸ್ಟ್ ಕ್ವಶನ್ ಯಾವ್ದು ತೊಗೊಂಡಿದ್ದೀನಿ ಅಂದರೆ role of microbes as biofertilizers. Previous one ನೋಡಿದ್ದು ನಾವು ಹೇಗೆ ಅದು ಪೆಸ್ಟ್ ಕಂಟ್ರೋಲ್ ಆಗಿ ಹೆಲ್ಪ್ ಆಗ್ತಿದೆ ಅಂತ, ಈಗ ನೋಡ್ತಾ ಇರೋದು ಹೇಗೆ ಬಯೋಫರ್ಟಿಲೈಸರ್ ಆಗಿ ಹೆಲ್ಪ್ ಆಗ್ತಿದೆ ಅಂತ. ಅದಿದ್ದು ಹೇಗೆ ಪೆಸ್ಟ್ನ ಕಂಟ್ರೋಲ್ ಮಾಡಿದ್ರೆ ನಾವು ಈಲ್ಡ್ನ ಇನ್ಕ್ರೀಸ್ ಮಾಡಬೇಕು ಮಾಡಬಹುದು ಅಂತ. ಇಲ್ಲಿ ಏನು ಓದ್ತಿದ್ದೀರಾ ಅಂದರೆ ಇದನ್ನೇ ಫರ್ಟಿಲೈಸರ್ ಆಗಿ ಯೂಸ್ ಮಾಡಿಕೊಂಡ್ರೆ ಅದು ಹೇಗೆ ಕ್ವಾಲಿಟಿ ಅಥವಾ ಈಲ್ಡ್ನ ಹೇಗೆ ಇಂಪ್ರೂವ್ ಮಾಡುತ್ತೆ. ಇಲ್ಲಿ ನಾವು ಯಾವುದೇ ರೀತಿ ಕೆಮಿಕಲ್ನ ಯೂಸ್ ಮಾಡೋಂಥ ನೆಸೆಸಿಟಿ ಇಲ್ಲ, ಬಟ್ ಜಸ್ಟ್ ಮೈಕ್ರೋ ಆರ್ಗನಿಸಮ್ಸ್ನ ಯೂಸ್ ಮಾಡಿದ್ರೆ ಹೇಗೆ ಅದು ಬಯೋಫರ್ಟಿಲೈಸರ್ ಆಗಿ ಆ್ಯಕ್ಟ್ ಮಾಡುತ್ತೆ ಅಂತ ಇಲ್ಲಿ ನೋಡೋಣ. ಹಾಗೆ ನಾವು ಬಟ್ ಬಯೋಫರ್ಟಿಲೈಸರ್ ಆಗಿ ಏನೇನು ಯೂಸ್ ಮಾಡ್ತಿದ್ದೀವಿ ಅಂದರೆ ಬ್ಯಾಕ್ಟೀರಿಯಾ ಮತ್ತು ಫಂಗಸ್ನ ಯೂಸ್ ಮಾಡ್ತಾಯಿದ್ದೀವಿ. ಓಕೆ, ಬ್ಯಾಕ್ಟೀರಿಯಾ, ಫಂಗಸ್ ಮತ್ತು ಸೈನೋಬ್ಯಾಕ್ಟೀರಿಯಾ ಇದನ್ನು ನಾವು ಸಾಯಿಲ್ದು ನ್ಯೂಟ್ರಿಯೆಂಟ್ನ ಹೆಚ್ಚು ಮಾಡೋದಕ್ಕೋಸ್ಕರ ಇದನ್ನು ಯೂಸ್ ಮಾಡ್ತಿದ್ದೀವಿ. ಹೇಗೆ ಸಾಯಿಲ್ದು ನ್ಯೂಟ್ರಿಯೆಂಟ್ ಹೆಚ್ಚು ಮಾಡುತ್ತೆ ಅಂದರೆ ಮೇಯ್ನಾಗಿ ಸಾಯಿಲಿಂದ ಪ್ಲ್ಯಾಂಟ್ಸ್ ಏನು ತೊಗೊಳುತ್ತೆ, ಎಲ್ಲ ಥರ ನ್ಯೂಟ್ರಿಯೆಂಟ್ಸ್ಗಳನ್ನ ಅಬ್ಸರ್ವ್ ಮಾಡ್ಕೊಳ್ಳುತ್ತಲ್ವ ಪ್ಲ್ಯಾಂಟ್ಸ್. ಸೊ ಇಲ್ಲಿ ಪ್ಲ್ಯಾಂಟ್ಸ್ ಅಬ್ಸರ್ವ್ ಮಾಡ್ಕೊಳ್ಳೋಕ್ಕೆ ಹೆಲ್ಪ್ ಮಾಡುವಂಥ ಕೆಲವೊಂದು ಮೈಕ್ರೋ ಆರ್ಗಾನಿಸಮ್ಸ್ ಬಗ್ಗೆ ನಾವು ನೋಡ್ತಾ ಇರೋದು. ಓಕೆ, ಇದು ಬ್ಯಾಕ್ಟೀರಿಯಾನಾದರೂ ಆಗ್ಬೋದು, ಫಂಗಸ್ ಆದರೂ ಬ ಆಗ್ಬೋದು, ಸೈನೋಬ್ಯಾಕ್ಟೀರಿಯಾನಾದರೂ ಆಗ್ಬೋದು. ಇವೆಲ್ಲ ಏನು ಮಾಡುತ್ತೆ ಅಂದರೆ ಈಸಿಯಾಗಿ ಆ ನ್ಯೂಟ್ರಿಯೆಂಟ್ಗಳು ಪ್ಲ್ಯಾಂಟ್ಗೆ ತಲುಪೋ ಥರ ಮಾಡ್ತಾಯಿದೆ ಅಷ್ಟೇ. ಇಷ್ಟು ಮಾಡೋದ್ರಿಂದ ಪ್ಲ್ಯಾಂಟ್ಗೆ ಏನು ಬೇಕೋ ಅದು, ಏನು ಸಿಗಬೇಕೋ ಅದು ಸಿಕ್ಕಾಯಿತು. ಸೊ ಹೀಗೆ ಇಂಡೈರೆಕ್ಟ್ಲಿ ಈ ಮೈಕ್ರೋ ಆರ್ಗಾನಿಸಮ್ಸ್ಗಳು ಹೆಲ್ಪ್ ಮಾಡ್ತಾಯಿದೆ. ಯಾವ್ಯಾವುದೆಲ್ಲ ಅಂತ ನೋಡ್ತಾ ಹೋಗೋಣ. ಫಸ್ಟ್ ಒನ್ ಏನಿದೆ, ಒಂದು ಬ್ಯಾಕ್ಟೀರಿಯಾ ರೈಸೋಬಿಯಮ್ ಅಂತ ಅದ್ರ ಹೆಸರು. ಓಕೆ, ರೈಸೋಬಿಯಮ್ ಏನು ಮಾಡುತ್ತೆ ಅಂದರೆ ಇದೊಂದು ಬ್ಯಾಕ್ಟೀರಿಯಾ ರೂಟ್ಗಳಲ್ಲಿ ಲೆಗ್ಯೂಮ್ನಸ್ ಪ್ಲಾಂಟ್ಸ್ ಅಂತ ಕರಿತೀವಿ ನಾವು. ಈ ಬೀನ್ಸ್ ಇದೆ ಅಲ್ಲ, ಪೀಸ್, ಬೀನ್ಸ್ ಇದೆಲ್ಲ ಇದೊಂದು ಕ್ಯಾಟಗರಿ ಆಫ್, ನೀವು ದ್ವಿದಳ ಧಾನ್ಯಗಳು ಅಂತ ಏನು ಹೇಳ್ತೀರಲ್ವ, ಆ ಥರ ಆ ಕ್ಯಾಟಗರಿಯಲ್ಲಿ ಬರುವಂಥ ಬೀನ್ಸ್ ಕ್ಯಾಟಗರಿಯಲ್ಲಿ ಬರುವಂಥ ಈ ಪ್ಲಾಂಟ್ಗಳನ್ನ ನಾವು ಲೆಗ್ಯೂಮಿನಸ್ ಪ್ಲಾಂಟ್ಸ್ ಅಂತ ಹೇಳ್ತೀವಿ. ಈ ಲೆಗ್ಯೂಮಿನಸ್ ಪ್ಲಾಂಟ್ಸ್ದು ರೂಟ್ಗಳನ್ನ ನೀವು ಅಬ್ಸರ್ವ್ ಮಾಡಿದ್ರೆ ಅಲ್ಲಿ ರೂಟ್ಗಳಲ್ಲಿ ನಾಡ್ಯೂಲ್ ನಾಡ್ಯೂಲ್ ಥರ ಆ ಗಂಟು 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 ಥರ ಇರುತ್ತೆ. ಯಾಕೆ ಈ ಗಂಟು ಗಂಟಿದೆ ಅಂತಂದರೆ ಈ ಗಂಟು ರೀಜನಲ್ಲಿ ಈ ಬ್ಯಾಕ್ಟೀರಿಯಾಗಳು ಗ್ರೋ ಆಗ್ತಿದೆ. ಸೊ ಇದರಿಂದ ಈ ಬ್ಯಾಕ್ಟೀರಿಯಾಗೆ ಏನು ಯೂಸ್ ಆಗುತ್ತೆ ಅಂತಂದರೆ, ಬ್ಯಾಕ್ಟೀರಿಯಾಗೊಂದು ಇರೋದಕ್ಕೆ ಜಾಗ ಸಿಗ್ತಾ, ಅದರಿಂದ ಫುಡ್ಡೆಲ್ಲ ತೊಗೊಂಡು ಪ್ಲಾಂಟಿಂದ ಎಲ್ಲ ಫುಡ್ಡೆಲ್ಲ ತೊಗೊಂಡು ಆರಾಮಾಗೋದು ಒಂದು ಜಾಗ ಸಿಕ್ಕಿದೆ ಅದಕ್ಕೆ, ಅದು ಅದು ಅಲ್ಲಿ ಬದುಕಿದೆ. ಸೊ ಅದರದ್ದು ಒಂದು ಗ್ರೋ ಆಗೋದಕ್ಕೆ ಅಥವಾ ಒಂದು ಜಾಗದಲ್ಲಿ ಅದು ಬದುಕಿರೋದಕ್ಕೆ ಹೆಲ್ಪ್ ಆಯಿತು. ಪ್ಲ್ಯಾಂಟ್ಗೆ ಹೇಗೆ ಹೆಲ್ಪ್ ಆಗ್ತಿದೆ ಅಂತಂದರೆ, ಪ್ಲ್ಯಾಂಟ್ಗೆ ನೈಟ್ರೋಜನ್ ಬೇಕಾಗಿರುತ್ತೆ. ಈ ಪ್ಲ್ಯಾಂಟ್ಗೆ ಬೇಕಾಗಿರುವಂಥ ನೈಟ್ರೋಜನ್ನ ಅದು ಡೈರೆಕ್ಟ್ ಸಾಯಿಲಿಂದ ತೊಗೊಳಕ್ಕೆ ಅದಕ್ಕೆ ಕೆಪಾಸಿಟಿ ಇಲ್ಲ. ಪ್ಲ್ಯಾಂಟ್ ಎಲ್ಲ ನ್ಯೂಟ್ರಿಯೆಂಟ್ಸ್ನ ತೊಗೊಂಡ್ರು ಕೂಡ ಕೆಲವೊಂದು ನ್ಯೂಟ್ರಿಯೆಂಟ್ಸ್ಗಳನ್ನ ಡೈರೆಕ್ಟಾಗಿ ಸಾಯಿಲಿಂದ ತೊಗೊಳಕ್ಕಾಗಲ್ಲ ಅದಕ್ಕೆ. ಸೊ ಅದಕ್ಕೆ ಒಂದು ಸ್ವಲ್ಪ ಕನ್ವರ್ಷನ್ಸ್ ಬೇಕಾಗಿರುತ್ತೆ. ಫಾರ್ ಎಕ್ಸಾಂಪಲ್ ನೈಟ್ರೋಜನ್. ಓಕೆ, ಈ ನೈಟ್ರೋಜನ್ ಅನ್ನೋದೇನಿದೆ ಡೈರೆಕ್ಟಾಗಿ ಅದು ಸಿಗುವಂಥ ನೈಟ್ರೋಜನ್, ಸಾಯಿಲಲ್ಲಿರುವಂಥ ನೈಟ್ರೋಜನ್ನ ತೊಗೊಳೋದಕ್ಕೆ ಆಗೋದಿಲ್ಲ ಅದಕ್ಕೆ. ಅದು ಕನ್ವರ್ಟ್ ಆಗಿ ನೈಟ್ರೈಟ್ ಆಗಿ ಕನ್ವರ್ಟ್ ಆಗಬೇಕಾಗುತ್ತೆ, ಆಗನೇ ಅದು ಪ್ಲ್ಯಾಂಟ್ಸ್ ಅದನ್ನು ಅಬ್ಸರ್ವ್ ಮಾಡ್ಕೊಳಕ್ಕಾಗೋದು. ಸೊ ಈ ಥರ ಕನ್ವರ್ಷನ್ಗೆ ಹೆಲ್ಪ್ ಮಾಡ್ತಾ ಇರೋದು ಯಾವುದು? ಈ ಬ್ಯಾಕ್ಟೀರಿಯಾ. ಓಕೆ, ಈ ಥರ ಎರಡಕ್ಕೂ ಬೆನಿಫಿಟ್ ಆಗುವಂಥ ಒಂದು ಲಿವಿಂಗ್ ಸಿಸ್ಟಮ್ ಇದೆಯಲ್ಲ, ಇದನ್ನು ಸಿಂಬಯಾಸಿಸ್ ಅಂತ ಹೇಳ್ತೀವಿ. ಸಿಂಬಯಾಸಿಸ್ ಅಂದರೆ ಎರಡೂ ಕೂಡ ಬೆನಿಫಿಟ್ ಆಗ್ತಾ ಇರುತ್ತೆ, ಎರಡು ಆರ್ಗ್ಯಾನಿಸಮ್ಸ್ಗಳು ಒಟ್ಟಿಗೆ ಬದುಕಿ ಎರಡಕ್ಕೂ ಅದು ಬೆನಿಫಿಟ್ ಆಗ್ತಾ ಇದ್ರೆ ಅದನ್ನ ಏನು ಹೇಳ್ತೀವಿ ನಾವು? ಸಿಂಬಯಾಸಿಸ್ ಅಂತ ಹೇಳ್ತೀವಿ. ಈ ಇದೇ ರೀತಿ ಸಿಂಬಯಾಸಿಸ್ ಏನಿದೆ ಇದನ್ನು ನೀವು ಇನ್ನೂ ಒಂದು ಚಾಪ್ಟ್ರಲ್ಲಿ ಓದ್ತೀರಾ, ಅದು ಆರ್ಗ್ಯಾ ಆರ್ಗ್ಯಾನಿಸಮ್ಸ್ ಆ್ಯಂಡ್ ಪಾಪ್ಯುಲೇಷನ್ ಲೆಸನ್ ಇದೆಯಲ್ಲ, ಅಲ್ಲೂ ಕೂಡ ಈ ಟಾಪಿಕ್ಗಳನ್ನ ಓದ್ತೀರಾ. ಸೊ ಎಲ್ಲ ಸ್ವಲ್ಪ ಆಲ್ಮೋಸ್ಟ್ ಏನಾಗುತ್ತೆ, ಇಂಟರ್ ಕನೆಕ್ಟೆಡ್ ಆಗಿರುತ್ತೆ ಕಾನ್ಸೆಪ್ಟ್ಗಳು. ಜಸ್ಟ್ ನೀವು ಕಾನ್ಸೆಪ್ಟ್ನ ಅರ್ಥ ಮಾಡ್ಕೋಬೇಕು ಅಷ್ಟೇ, ಹೇಗಾಗ್ತಿದೆ ಏನಾಗ್ತಿದೆ ಈ ಕಾನ್ಸೆಪ್ಟ್ನ ನೀವು ಅರ್ಥ ಮಾಡ್ಕೋಬೇಕು. ಸೊ ಇಲ್ಲಿ ಎರಡೂ ಒಟ್ಟಿಗೆ ಬದುಕಿರೋದ್ರಿಂದ, ಒಟ್ಟಿಗೆ ಎರಡಕ್ಕೂ ಬೆನಿಫಿಟ್ ಆಗ್ತಾ ಇರೋದ್ರಿಂದ ಇದನ್ನು ಸಿಂಬಯೋಸಿಸ್ ಅಂತ ಹೇಳ್ತೀವಿ. ಹೇಗೆ ಅಂತ ಅರ್ಥ ಆಗಿದೆ ಅಲ್ವಾ? ನೈಟ್ರೋಜನ್ ಸಾಯಿಲ್ ಇರೋದನ್ನ ಪ್ಲಾಂಟ್ಗೆ ಡೈರೆಕ್ಟಾಗಿ ತೊಗೊಳಕ್ಕಾಗ್ತಾ ಇಲ್ಲ. ಸೊ ಈ ಬ್ಯಾಕ್ಟೀರಿಯಾಗಳೇನು ಮಾಡುತ್ತೆ, ಅದನ್ನು ತೊಗೊಂಡು ಅದನ್ನು ಕನ್ವರ್ಟ್ ಮಾಡಿ ಈಸಿಯಾಗಿ ಈಗ ತಗೊಳ್ಳೋಂಥ ರೀತಿ ಅದನ್ನು ಕನ್ವರ್ಟ್ ಮಾಡಿರುತ್ತೆ. ಸೊ ಈಗ ತಗೊಳ್ಳೋಂಥ ರೀತಿಯಲ್ಲಿ ಏನಿದೆಯಲ್ಲ, ನೈಟ್ರೇಟ್ ಫಾರ್ಮಲ್ಲಿ ಇದೆಯಲ್ಲ, ಅದನ್ನು ಈಸಿಯಾಗಿ ಪ್ಲಾಂಟ್ ಯೂಸ್ ಮಾಡಿಕೊಂಡು ಅದಕ್ಕೆ ಬೇಕಾಗಿರೋಂಥ ಫಂಕ್ಷನ್ಸ್ಗಳನ್ನ ಮಾಡ್ಕೊಳ್ಳುತ್ತೆ. ಸೊ ಇದೊಂದು ರೀತಿ ಹೆಲ್ಪ್, ಬ್ಯಾಕ್ಟೀರಿಯಾ ಮಾಡ್ತಾರೋಂಥ ಹೆಲ್ಪ್. ನೆಕ್ಸ್ಟ್ ಫ್ರೀ ಲಿವಿಂಗ್ ಬ್ಯಾಕ್ಟೀರಿಯಾಗಳು ಕೆಲವೊಂದಿದೆ, ಅಂದರೆ ಇದು ರೂಟ್ ನಾಡ್ಯೂಲ್ ಒಳಗಡೆ ಇಲ್ಲ, ಸಾಯಿಲಲ್ಲೇ ಡೈರೆಕ್ಟ್ ಆಗಿದೆ. ಫಾರ್ ಎಕ್ಸಾಂಪಲ್ ಅಜೋಸ್ಪಿರೆಲ್ಲಮ್ ಅಂತ ಒಂದಿದೆ, ಅಜೋಟೋಬ್ಯಾಕ್ಟರ್ ಅಂತ ಇದೆ. ಇದೆಲ್ಲ ಏನಿದೆ, ಇದು ರೂಟ್ ನಾಡ್ಯೂಲ್ ಒಳಗಡೆ ಏನಿರಲ್ಲ, ರೂಟ್ ಒಳಗಡೆ ಎಂಟರೂ ಆಗೋದಿಲ್ಲ, ಬಟ್ ಸಾಯಿಲಲ್ಲೇ ಇರುತ್ತೆ, ಫ್ರೀ ಲಿವಿಂಗ್ ಆಗಿರುತ್ತೆ. ಸೊ ಅದು ಕೂಡ ಈ ನೈಟ್ರೋಜನ್ನ ಕನ್ವರ್ಟ್ ಮಾಡಿ ಸಾಯಿಲಲ್ಲಿ ರೆಡಿ ಮಾಡಿ ಇಡುತ್ತೆ. ಈಗ ರೆಡಿಮೇಡ್ ಫುಡ್ ರೆಡಿ ಮಾಡಿ ಇಟ್ಟಿದ್ದೀವಪ್ಪ, ನೀನೀಗ ಬೇಕಾದ್ರೆ ಪ್ಲ್ಯಾಂಟ್ ತೊಗೋ ಅನ್ನೋ ಥರ. ಸೊ ಈ ಪ್ಲ್ಯಾಂಟ್ಸ್ಗಳಿಗೆ ಇದು ರೆಡಿಮೇಡ್ ಆಗಿ ನೈಟ್ರೇಟ್ಗಳನ್ನ ಅವೈಲಬಿಲಿಟಿ ಮಾಡಿಕೊಡುತ್ತೆ. ಸೊ ಆಗ ಪ್ಲ್ಯಾಂಟ್ ಈಸಿಯಾಗಿ ಅದನ್ನು ತೊಗೊಳುತ್ತೆ. ಸೊ ಇದು ಒಂದು again example for Biofertilizer. Next fungi mycorrhiza. So fungus ಕೂಡ ಈ ಪ್ಲ್ಯಾಂಟ್ಗೆ ಈ ಇದೇ ರೀತಿ ಹೆಲ್ಪ್ ಮಾಡುತ್ತೆ. ಇಲ್ಲಿ ನೈಟ್ರೋಜನ್ ಬದಲು ಇಲ್ಲಿ ಏನು ಹೆಲ್ಪ್ ಮಾಡ್ತಾಯಿದೆ, ಫಾಸ್ಫರಸ್ದು ಅಬ್ಸಾರ್ಪ್ಷನ್ಗೆ ಹೆಲ್ಪ್ ಮಾಡ್ತಾಯಿದೆ. ಇಲ್ಲೂ ಕೂಡ ಸೇಮ್ ಫಂಕ್ಷನ್ ಸಿಂಬಯಾಸಿಸ್ಸೇ ಇಲ್ಲೂ ಆಗ್ತಾ ಇದೆ. ಬಟ್ ಇಲ್ಲಿ ಫಂಗಸ್ ಏನಿದೆ ಮೈಕ್ರೋರೈಸಾ, ಅದು ಪ್ಲ್ಯಾಂಟ್ ಬಾಡಿ ಒಳಗಡೆ ಬೆಳೆದು ಅದರ ರೂಟಲ್ಲಿ ಬೆಳೆದು ಅಲ್ಲೇ ಅದು ಮನೆ ಮಾಡ್ಕೊಂಡಿರುತ್ತೆ, ಶೆಲ್ಟರ್ ತೊಗೊಂಡು ಅಲ್ಲಿ ಅಲ್ಲೇ ಜೀವ್ ಜೀವಿಸ್ಕೊಂಡಿರುತ್ತೆ. ಸೊ ಈ ಫಂಗಸ್ ಏನಿದೆ ಫಾಸ್ಫರಸ್ನ ಸಾಯಿಲಿಂದ ತೊಗೊಳೋದಕ್ಕೆ ಪ್ಲ್ಯಾಂಟ್ಸ್ಗಳಿಗೆ ಹೆಲ್ಪ್ ಮಾಡುತ್ತೆ. ಡೈರೆಕ್ಟಾಗಿ ಪ್ಲ್ಯಾಂಟ್ಸ್ಗೆ ತೊಗೊಳಕ್ಕಾಗ್ತಾ ಇರಲ್ಲ. ಸೊ ಇದು ಜಾಸ್ತಿ ಜಾಸ್ತಿ ಫಾಸ್ಫರಸ್ನ ತೊಗೊಂಡು ತನ್ನಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡು ಪ್ಲ್ಯಾಂಟ್ಸ್ ಯಾವಾಗ ಬೇಕೋ ಆಗ ಅದನ್ನು ಸೆಂಡ್ ಮಾಡುವಂಥ ಕೆಲಸ ಇದು ಮಾಡ್ತಾಯಿದೆ. ಸೊ ಇದು ಕೂಡ ಒಂದು ಸಿಂಬಯೋಟಿಕ್ ಅಸೋಸಿಯೇಷನ್. ಓಕೆ, ಈ ಥರ ಬರೀ ಫಾಸ್ಫರಸ್ನ ತೊಗೊಳಕ್ಕೆ ಅಷ್ಟೇ ಅಲ್ಲ, ಇನ್ನೂ ಬೇರೆ ರೀತಿ ಕೂಡ ಅದು ಹೆಲ್ಪ್ ಮಾಡುತ್ತೆ. ಹೇಗೆ ಅಂತಂದರೆ ರೂಟ್ ಬಾಂಡ್ ಡಿಸ್ ಪ್ಯಾಥೋಜನ್ಸ್ ಏನಿರುತ್ತಲ್ವ, ಅಂದರೆ ರೂಟಿಂದ ಬರುವಂಥ ಕೆಲವೊಂದು ಮೈಕ್ರೋ ಆರ್ಗನಿಸಮ್ಸ್ ಇರುತ್ತೆ. ಯೂಶ್ವಲಿ ರೂಟಿಂದ ಯಾಕೆ ಬರುತ್ತೆ ಅಂದರೆ ಈ ಮಿನರಲ್ಸ್ ವಾಟರ್ಸ್ ಎಲ್ಲ ತೊಗೊಳ್ಳುವಾಗ ರೂಟಿಂದ ಬ್ಯಾಕ್ಟೀರಿಯಾಗಳು ಅಥವಾ ಡಿಸೀಸ್ ಕಾಸಿಂಗ್ ಜರ್ಮ್ಸ್ಗಳು, ಪ್ಯಾಥೋಜನ್ಗಳು ಕೂಡ ಎಂಟರ್ ಆಗುವಂಥ ಚಾನ್ಸಸ್ ಇರುತ್ತೆ. ಸೊ ಆ ಥರ ಯಾವುದೇ ರೀತಿ ಪ್ಯಾಥೋಜನ್ ಎಂಟ್ರಿ ಮಾಡದ ಹಾಗೆ ಈ ಫಂಗಸ್ ಏನಿದೆ ಇದು ಪ್ರೊಟೆಕ್ಟ್ ಮಾಡುತ್ತೆ. ಓಕೆ, ಒಂದು ರೀತಿ ಹೇಗೆ ಅದು ಹೆಲ್ಪ್ ಮಾಡ್ತಾಯಿದೆ ಅಂದರೆ increase tolerance to salinity and drought. Salinity ಅಂದರೆ ಈ ನೀರು ಅದರ ಸುತ್ತಮುತ್ತ ಸಿಗುವಂಥ ನೀರಲ್ಲಿ ಉಪ್ಪಿನಂಶ ಜಾಸ್ತಿ ಇದ್ದರೆ, ಓಕೆ, ಆ ಕಂಡೀಷನ್ನ ನಾವು ಸೆಲಿನಿಟಿ ಅಂತ ಹೇಳ್ತೀವಿ. ಸಾಲ್ಟ್ ಸಾಲ್ಟ್ ಕಂಟೆಂಟ್ ಜಾಸ್ತಿ ಇದ್ದರೆ. ಸೊ ಆ ಥರ ಕಂಡೀಷನಲ್ಲಿ ಪ್ಲ್ಯಾಂಟ್ಗೆ ಬೇಕಾಗಿರುವಂಥ ಸಫಿಷಿಯೆಂಟ್ ನ್ಯೂಟ್ರಿಯೆಂಟ್ ಸಿಗ್ತಾ ಇರಲ್ಲ. ಹಾಗೆ ಆ ಥರ ಕಂಡೀಷನ್ ಇದ್ದರೆ ಅದು ಸತ್ತು ಹೋಗುವಂಥ ಪ್ಲ್ಯಾಂಟ್ ಸತ್ತೋಗುವಂಥ ಚಾನ್ಸಸ್ಸು ಇರುತ್ತೆ. ಬಟ್ ಅಂಥ ಕಂಡೀಷನಲ್ಲೂ ಕೂಡ ಇದು ಸರ್ವೈವ್ ಆಗೋದಕ್ಕೆ ಈ ಮೈಕ್ರೋ ಆರ್ಗನಿಸಮ್ಸ್ಗಳು ಹೆಲ್ಪ್ ಮಾಡುತ್ತೆ. ಹಾಗೆ ಡ್ರಾಟ್ ಡ್ರಾಟ್ ಅಂದರೆ ಯಾವಾಗ ನೀರು ತುಂಬಾ ಕಡಿಮೆ ಇರುತ್ತಲ್ವ, ಅಂಥ ಟೈಮಲ್ಲೂ ಕೂಡ ಸಂಹವ್ ಇಂಡೈರೆಕ್ಟ್ಲಿ ಈ ಮೈಕ್ರೋ ಆರ್ಗನಿಸಮ್ಸ್ಗಳೇನಿದೆ ಇದು ನ್ಯೂಟ್ರಿಯೆಂಟ್ನ ಸಪ್ಲೈ ಮಾಡಿ ಪ್ಲ್ಯಾಂಟ್ಸ್ಗಳಿಗೆ ಒಂದು ಆರಾಮಾಗಿ ಒಂದು ಏನು ಪ್ರಾಬ್ಲಮ್ ಇಲ್ಲದೆ ಅಟ್ಲೀಸ್ಟ್ ಬದುಕಿರೋದಕ್ಕೆ ಏನು ನೆಸೆಸಿಟಿ ಇದೆ ಅಷ್ಟು ಇರೋ ಥರ ಇದು ಹೆಲ್ಪ್ ಮಾಡಿರುತ್ತೆ. ನೆಕ್ಸ್ಟ್ ಇನ್ನೊಂದು ನೋಡೋಣ, ಸಯನೋಬ್ಯಾಕ್ಟೀರಿಯಾ ಹೇಗೆ ಹೆಲ್ಪ್ ಮಾಡ್ತಾಯಿದೆ ಅಂತ ನೋಡೋಣ. Cyanobacteria for example Anabaena, Nostoc, Oscillatoria ಇದೆಲ್ಲ ಏನು ಮಾಡುತ್ತೆ ಅಂದರೆ ಇದು ಕೂಡ ನೈಟ್ರೋಜನ್ ಫಿಕ್ಸ್ ಮಾಡೋದಕ್ಕೆ. ನೈಟ್ರೋಜನ್ ಫಿಕ್ಸ್ ಮಾಡೋದು ಅಂದರೆ ಏನರ್ಥ ಅಂದರೆ ಅದು ಅಟ್ಮಾಸ್ಫಿಯರಲ್ಲಿರೋದನ್ನ ಅದು ಡೈರೆಕ್ಟಾಗಿ ತೊಳೋಕ್ಕಾಗ್ತಾ ಇಲ್ಲ ಪ್ಲ್ಯಾಂಟ್ಸ್, ಅದಕ್ಕೆ ಅದನ್ನು ಕನ್ವರ್ಟ್ ಮಾಡಿ ಕೊಡ್ತಾ ಇದೆ. ಸೊ ಕನ್ವರ್ಟ್ ಮಾಡಿ ಕೊಟ್ಟಾಗ ಏನಾಯಿತು, ಇದು ಸಾಯಿಲ್ ಸಾಯಿಲಿಂದ ಕನ್ವರ್ಟ್ ಆಗಿರುವಂಥ ನೈಟ್ರೋಜನ್ನ ತೊಗೊಂಡು ಪ್ಲ್ಯಾಂಟ್ ಗ್ರೋ ಆಗೋದಕ್ಕೆ ಹೆಲ್ಪ್ ಆಗುತ್ತೆ. So it it is nothing but like ನಿಮಗೀಗ ಬುಕ್ಕಲ್ಲಿ ನಿಮಗೆಲ್ಲ ಲೆಸನ್ ಇದೆ, ನೀವೇ ನೀವೇ ಓದಿದ್ರೆ ನಿಮಗೆ ಅರ್ಥ ಆಗ್ಬಿಡ್ತಾ ಇಲ್ಲ, ನಿಮಗೆ ಒಬ್ರು ಅರ್ಥ ಮಾಡಿಸಿದ್ರೆ ಆಗ ನಿಮ್ಗೆ ಅರ್ಥ ಆಗುತ್ತಲ್ವ, ಹಾಗೆ ಅಂತ ತಿಳ್ಕೊಳ್ಳಿ. ಇದನ್ನು ಸಾಯಿಲಲ್ಲಿ ಇದೆ ನೈಟ್ರೋಜನ್, ಬಟ್ ಇದು ಡೈರೆಕ್ಟಾಗಿ ಪ್ಲ್ಯಾಂಟ್ಸ್ಗಳಿಗೆ ತೊಗೊಳಕ್ಕಾಗ್ತಾ ಇಲ್ಲ, ಅದನ್ನು ರೆಡಿ ಮಾಡಿ ಕನ್ವರ್ಟ್ ಮಾಡಿ ಕೊಟ್ಟರೆ ಆಗ ಅದಕ್ಕೆ ಪ್ಲ್ಯಾಂಟ್ಗೆ ತೊಗೊಳಕ್ಕಾಗ್ತಾ ಇದೆ. ಸೊ ಈ ಕನ್ವರ್ಟ್ ಮಾಡೋ ಕೆಲಸ ಯಾವ್ದು ಮಾಡ್ತಿದೆ, ಇಲ್ಲ ಸೈನೋಬ್ಯಾಕ್ಟೀರಿಯಾ ಮಾಡ್ತಾಯಿದೆ, ಇಲ್ಲಂತಂದರೆ ರೈಸೋಬಿಯಾ ಮಾಡ್ತಾಯಿದೆ, ಮೈಕ್ರೋರೈಸಾ ಮಾಡ್ತಿದೆ, ಹೀಗೆ ಇದೆಲ್ಲ ನ್ಯೂಟ್ರಿಯೆಂಟ್ಸ್ಗಳನ್ನ ಕನ್ವರ್ಟ್ ಮಾಡಿ ಕೊಡ್ತಾ ಇದೆ. ರೈಸೋಬಿಯಾ ಮತ್ತು ಸೈನೋಬ್ಯಾಕ್ಟೀರಿಯಾ ಎರಡೂ ನೈಟ್ರೋಜನ್ ಫಿಕ್ಸೇಷನ್ಗೆ ಹೆಲ್ಪ್ ಮಾಡ್ತಾ ಇದೆ, ಮೈಕ್ರೋರೈಸಾ ಫಾಸ್ಫರಸ್ಗೆ ಹೆಲ್ಪ್ ಮಾಡ್ತಾ ಇದೆ. ಅದು ಬಿಟ್ಟು ಬೇರೆನೂ ಇದು ಲೈಕ್ ರೂಟ್ ಬಾರ್ನ್ ಪ್ಯಾಥೋಜನ್ನ ಅವಾಯ್ಡ್ ಮಾಡೋದಕ್ಕೆ, ಹಾಗೆ ಸೆಲಿನಿಟಿ ಮತ್ತು ಡ್ರಾಟ್ ಕಂಡೀಷನ್ಗೆ ಟಾಲರೇಟ್ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಮಾಡುತ್ತೆ. ಇಷ್ಟು ಪಾಯಿಂಟ್ ಬರೆದ್ರೆ ನಿಮಗೆ ಫೈವ್ ಮಾರ್ಕ್ಸ್ ಈಸಿಯಾಗಿ ಸಿಗುತ್ತೆ. ಸೊ ನೋಡಿ, ಈ ಕಂಪ್ಲೀಟ್ ಲೆಸನ್ ಏನಿತ್ತು microbes in human welfare, ಈ ಕಂಪ್ಲೀಟ್ ಲೆಸನ್ ಆರಾಮಾಗಿ ಈಸಿಯಾಗಿ ಅರ್ಥ ಮಾಡಿಕೊಂಡು, ಯಾವುದೇ ಒಂದು ಹಾರ್ಡ್ ಕಾನ್ಸೆಪ್ಟ್ಸ್ ಇಲ್ಲ ಇಲ್ಲಿ, ಈಸಿ ಕಾನ್ಸೆಪ್ಟ್ಸ್ ಇದೆ. ಜನರಲ್ ಆಗಿ ನೀವು ಓದ್ತಿರಲ್ವ ಆ ಥರ ಇದೆ ಕಾನ್ಸೆಪ್ಟ್ಗಳು. ಖಂಡಿತ ಇದನ್ನು ಮಿಸ್ ಮಾಡದೆ ಎಲ್ಲ ಕ್ವಶನ್ಸ್ನು ನೀವು ಕಲ್ತ್ಕೊಂಡು ಬರೆದು ಪ್ರಾಕ್ಟೀಸ್ ಮಾಡಿ. ಹಾಗೆಯೇ ಕಂಪ್ಲೀಟ್ ಲೆಸನ್ ಜಸ್ಟ್ ಒಂದು ಗ್ಲಾನ್ಸ್ನ ನೋಡ್ಕೊಂಡಿರಿ, ಈ ಲೆಸನ್ನ ಮಿಸ್ ಮಾಡಬೇಡಿ. ಏಯ್ಟ್ ಮಾರ್ಕ್ಸ್ ನಿಮಗೆ ಈಸಿಯಾಗಿ ಬರುತ್ತೆ. ಸೊ ಅದಕ್ಕೆ ನಾನು ಈ ಚಾಪ್ಟರ್ನ ತೊಗೊಂಡು ಕಂಪ್ಲೀಟಾಗಿ ಎಲ್ಲನೂ ಎಕ್ಸ್ಪ್ಲೇನ್ ಮಾಡಿಬಿಟ್ಟಿದ್ದೀನಿ. ಇಲ್ಲಿ ಬರುವಂಥ ಚಾ ಪಾಸಿಬಿಲಿಟಿ ಕ್ವಶನ್ಸ್ ಎಲ್ಲನೂ ಕವರ್ ಮಾಡಿ ಆಗಿದೆ. ಪ್ರೀವಿಯಸ್ ಟೂ ಏನಿದೆ ವೀಡಿಯೋಸ್ ಅದನ್ನು ಕೂಡ ನೀವು ರೆಫರ್ ಮಾಡಿ ಅಲ್ಲೂ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ನಾನು ಕಂಪ್ಲೀಟ್ ಲೆಸನ್ ಆಗಿದೆ. ಈಗ ಇನ್ನೇನೇ ಡೌಟ್ ಇದ್ದರೂ ನೀವು ನಂಗೆ ಕಮೆಂಟ್ ಮಾಡಿ ಕೇಳ್ಬೋದು, ನಾನು ಅದನ್ನು ನಿಮಗೆ ಡೌಟ್ನ ಕ್ಲಾರಿಫೈ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಬೇರೆ ಇನ್ಯಾವುದೇ ರೀತಿ ವೀಡಿಯೋಸ್ಗಳು ನಿಮಗೆ ಬೇಕಿದ್ದಲ್ಲಿ definitely you can ask me, I will try to upload such videos. Chapter ಕಂಪ್ಲೀಟಾಗಿ ಮುಗಿದಿರೋದ್ರಿಂದ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನೆಕ್ಸ್ಟ್ ಲೆಸನ್ಸ್ನ ಹಾಕ್ತಾ ಹೋಗ್ತೀನಿ. ಸೊ ಆಲ್ the videos ಅಂತ ಹೇಳ್ತಾ ಇವತ್ತಿನ ಸೆಷನ್ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Take care, bye bye and all the best for your exams.